Vaiko ji, oh my God. Vaiko ji.
One line he said is objectionable. He said, Tamil Nadu kaal vai paakren. You enter Tamil Nadu, I'll see you. What is that language?
ಸಂಸತ್ತಿನ ರಾಜ್ಯಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಬಗ್ಗೆ ಚರ್ಚೆ ಮಾಡೋ ಟೈಮ್ನಲ್ಲಿ ಕೇಂದ್ರ ವಿತ್ತ ಸಚಿವೆ Nirmala Sitharaman ತಮಿಳುನಾಡು ಸಂಸದರ ಹೇಳಿಕೆ ಬಗ್ಗೆ ಕೆಂಡಾಮಂಡಲರಾದ ಘಟನೆ ನಡೆಯಿತು. ರಾಜ್ಯಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಬಗ್ಗೆ ಚರ್ಚೆ ಮಾಡೋ ಟೈಮ್ನಲ್ಲಿ ಉತ್ತರ ಪ್ರದೇಶದ ಬಿಜೆಪಿ ಸಂಸದ ಸುಧಾಂಶು ತ್ರಿವೇದಿ ಮಾತನಾಡ್ತಾ ಇದ್ರು. ಈ ವೇಳೆ ವಿಪಕ್ಷದ ನಾಯಕರು ಮುಸ್ಲಿಮರನ್ನ ಭಯೋತ್ಪಾದಕರು ಅನ್ನೋ ಅರ್ಥದಲ್ಲಿ ಮಾತನಾಡ್ತಾ ಇದ್ದಾರೆ ಅನ್ನೋ ಆಕ್ಷೇಪವನ್ನ ಹೊರಹಾಕಿದ್ರು. ಸುಧಾಂಶು ತ್ರಿವೇದಿಯ ವಿರುದ್ಧ ತಮಿಳುನಾಡಿನ ಸಂಸದರು ಸೇರಿದ ಹಾಗೆ ಅನೇಕ ವಿರೋಧ ಪಕ್ಷದ ಸಂಸದರು ಕೂಡ ಧ್ವನಿ ಎತ್ತಿದ್ರು. ಇಷ್ಟಾದ್ರೂ ಸುಧಾಂಶು ತ್ರಿವೇದಿ ಮಾತನಾಡೋದನ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ರು. ಈ ವೇಳೆ ತಮಿಳುನಾಡಿನ ಎಐಎಡಿಎಂಕೆ ಪ್ರಧಾನ ಕಾರ್ಯದರ್ಶಿ ವೈಕೋ ಎದ್ದು ನಿಂತು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಸಂಸತ್ತಿನ ರಾಜ್ಯಸಭೆಯ ಅಧಿವೇಶನದಲ್ಲಿ ಸಂಸದ ವೈಕೋ ಅವರು ತಮಿಳುನಾಡು ಮೀನುಗಾರರ ಬಗ್ಗೆ ಕಳವಳವನ್ನ ಹೊರಹಾಕಿದ್ರು. ಈ ವೇಳೆ ಮಾತಿನ ಭರದಲ್ಲಿ ನೀವು ತಮಿಳುನಾಡಿಗೆ ಬನ್ನಿ, ನಾನ್ ನಿಮ್ಮನ್ನ ನೋಡ್ಕೊಳ್ತೀನಿ ಅಂತ ವೈಕೋ ಅವರ ಹೇಳಿಕೆ ತೀವ್ರ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತು. ವೈಕೋ ಅವರ ಮಾತಿಗೆ ಕಿಡಿಕಾರಿದ ಹಣಕಾಸು ಸಚಿವೆ Nirmala Sitharaman ಆಕ್ಷೇಪ ಹೊರಹಾಕಿ ಇದು ದೌರ್ಜನ್ಯ ಅಂತ ಹೇಳಿದ್ರು. ಇದು ಸ್ವತಂತ್ರ ಭಾರತ, ಯಾರು ಯಾವ ರಾಜ್ಯಕ್ಕೆ ಬೇಕಾದ್ರೂ ಹೋಗಬಹುದು, ನೀವು ಹಾಗೆ ಮಾತನಾಡಬಾರ್ದಾಗಿತ್ತು. ವೈಕೋ ಅವರ ಹೇಳಿಕೆ ಸಂವಿಧಾನಕ್ಕೆ ವಿರುದ್ಧವಾಗಿರುವಂತದ್ದು, ಹೀಗಾಗಿ ಅವರ ಹೇಳಿಕೆಯನ್ನ ಕಡತದಿಂದ ತೆಗೆದುಹಾಕಬೇಕು ಅಂತ ಆಗ್ರಹಿಸಿದ್ರು. ಹಾಗೆ ಗಮನಾರ್ಹ ಬದಲಾವಣೆಗಳನ್ನ ತಂದಿದ್ದಕ್ಕಾಗಿ ಪ್ರಸ್ತುತ ಗೃಹ ಸಚಿವರನ್ನ ಸೀತಾರಾಮನ್ ಶ್ಲಾಘಿಸಿದ್ರು. ಈ ವೇಳೆ ವೈಕೋ ಅದಕ್ಕೆ ಉತ್ತರ ಕೊಡೋದಕ್ಕೂ ಕೂಡ ಟ್ರೈ ಮಾಡಿದ್ರು. ಆದ್ರೆ Nirmala Sitharaman ಇಲ್ಲ, ಅದು ತಪ್ಪು, ನೀವ್ ಹಾಗೆ ಹೇಳಬಾರ್ದು, ನೀವ್ ಹಾಗೆ ಮಾತನಾಡಬಾರ್ದು, ನಾವು ಈ ದೇಶದಲ್ಲಿ ಎಲ್ ಬೇಕಾದ್ರೂ ಕಾಲಿಡ್ತೀವಿ, ಯಾರಿಗಾದ್ರೂ ಆ ಹಕ್ಕಿದೆ ಅಂತ ಹೇಳಿದ್ರು. ಈ ವೇಳೆ ಮಧ್ಯಪ್ರವೇಶ ಮಾಡಿದ ಸ್ಪೀಕರ್ ಜಗದೀಪ್ ಧನ್ಕರ್ ವೈಕೋ ಅವರ ಭಾಷಣವನ್ನ ಸಭೆಯ ಕಡತಗಳಿಂದ ತೆಗೆದುಹಾಕಲಾಗಿದೆ ಅಂತ ಘೋಷಿಸಿದ್ರು. ಹಾಗೆ ಒಂದು ರಾಜ್ಯದ ಗೃಹ ಮಂತ್ರಿಗಳಾಗಿದ್ದವರು ನೀವು, ನಿಮ್ಮಿಂದ ಈ ಮಾತುಗಳು ಬರಬಾರದು, ಸದನದ ಹಿರಿಯರ ಸದಸ್ಯರಲ್ಲಿ ನೀವು ಒಬ್ರು, ಹೀಗಾಗಿ ಜವಾಬ್ದಾರಿಯನ್ನ ಇಟ್ಕೊಂಡು ಮಾತನಾಡಿ ಅಂತ ಎಚ್ಚರಿಕೆ ಕೂಡ ಕೊಟ್ರು. ಈ ಟೈಮ್ನಲ್ಲಿ ರಾಷ್ಟ್ರೀಯತಾವಾದಿ ಕಾಂಗ್ರೆಸ್ ಪಕ್ಷದ ಸಂಸದೆ ಫೌಜಿಯಾ ಖಾನ್ ಕೂಡ ಸುಧಾಂಶು ತ್ರಿವೇದಿ ಅವರ ಭಾಷಣವನ್ನ ವಿರೋಧಿಸಿದ್ರು. ಯುಪಿ ಬಿಜೆಪಿ ಸದಸ್ಯ ಸುಧಾಂಶು ತ್ರಿವೇದಿ ಹೇಳಿದ್ದು ಒಂದು ಸಮುದಾಯವನ್ನ ದೂಷಿಸಿರೋ ಹಾಗಿದೆ, ಹಾಗೆ ಮಾತನಾಡೋದು ತಪ್ಪು ಅಂತ ಫೌಜಿಯಾ ಖಾನ್ ಕೂಡ ಹೇಳಿದ್ರು. ಆಗ ಕಾಂಗ್ರೆಸ್ ಸದಸ್ಯ ಜೈರಾಮ್ ರಮೇಶ್ ಎದ್ದು ನಿಂತು ವೈಕೋ ಅವರ ಭಾಷಣ ತಪ್ಪಾಗಿದ್ರೆ ಬಿಜೆಪಿಯ ಯುಪಿ ಸಂಸದರು ಮಾತನಾಡೋದು ಹಾಗೆ ಒಂದು ಸಮುದಾಯವನ್ನ ದೂಷಿಸೋದು ಸರಿನಾ ಅಂತ ಕೇಳಿದ್ರು. ಇದರಿಂದ ರಾಜ್ಯಸಭೆಯಲ್ಲಿ ಸ್ವಲ್ಪ ಹೊತ್ತು ಗದ್ದಲ ಕೂಡ ಉಂಟಾಯಿತು.
One second.
काहे परेशान?
Vaiko ji, honorable members, honorable member, Vaiko ji, oh my God.
को जी हिंदी समझ रहे हैं।
Honorable Finance Minister.
But one line he said, one line, no, ஒரு நிமிஷம் இருங்கப்பா, please. He might be very emotional, sir, but that one line he said is objectionable and I will seek your indulgence to remove it. He said, தமிழ்நாட்டுல கால் வை பார்க்கிறேன். You enter Tamil Nadu, I'll see you. No good. No good. இல்ல, தப்பது, தப்பு. நீங்க அப்படி சொல்லக்கூடாது. நீங்க அப்படி
Honorable Finance Minister.
But one line he said, one line, no, ஒரு நிமிஷம் இருங்கப்பா, please. He might be very emotional, sir, but that one line he said is objectionable and I will seek your indulgence to remove it. He said, தமிழ்நாட்டுல கால் வை பார்க்கிறேன். You enter Tamil Nadu, I'll see you. No good. No good. இல்ல, தப்பது, தப்பு. நீங்க அப்படி சொல்லக்கூடாது. நீங்க அப்படி பேசுறது தப்பு. நீங்க அப்படி பேசுறது ரொம்பவே தப்பு. இந்த நாட்டுல யார் வேணாலும் எங்க வேணாலும் கால் வைப்போம். யாருக்கும் அதிகாரம் இல்ல உணர்வு உயிர் மேல.
Honorable Finance Minister.
So, sir, I mean, this is atrocious. You set foot in Tamil Nadu, I take care.
I have noted it.
What is that language?
We have a Home Minister after a long time who has brought about changes unthinkable. What he said, you can be fully assured. One second. One second. One second. Fauzia Khan. One second. One second. First, I think. One second.
Sir, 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 community cannot be stigmatized.
Yes, sir.
An entire community cannot be branded like this.
I'll come to you. Fauzia Khan ji, I'll come to you. I'll come to you. I'll give you the opportunity.